ನೋಡಿ, ನಾನು ಆವಾಗವಾಗ ಹೇಳ್ತಾ ಇದ್ದೆ ನೋಡಿ, ಒಂದು ಮರ ಅಪಾಯದ ಪರಿಸ್ಥಿತಿಲಿದೆ ಅಂತ ನಾನು ಆಗಾಗ ಹೇಳ್ತಾ ಇದ್ದೆ. ಸೊ ಅದರಂತೆಯೇ ಇವತ್ತು ಈ ಮರಕ್ಕೆ ಅಂತ್ಯ ಆಗಿದೆ, ನೆಲಕ್ಕೆ ಬಿದ್ದೋಗಿದೆ. ಮಳೆ, ಯಥೇಚ್ಛವಾದ ಮಳೆ. ಸೊ ಈಗ ನೋಡಿ, ವಾಹನಗಳು ರಸ್ತೆಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುವ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಮತ್ತೊಂದು ಮರ ಇದೇ ಥರ ಬೀಳುವ ಸಾಧ್ಯತೆ ಇದೆ. ಮುಂದೆ ತಮಗೆ ಕಾಣಿಸ್ತಾ ಐತೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ರಸ್ತೆಗೆ ಅಡ್ಡಲಾಗಿದೆ. ಸೊ ಮತ್ತೆ ಆದಷ್ಟು ಬೇಗ ಆದಷ್ಟು ಬೇಗ ನೆಲಕ್ಕೆ ಉರುಳುವ ಸಾಧ್ಯತೆ ಇದೆ. ಸೊ ಮರದ ಒಂದು ವಿಡಿಯೋ ತೋರಿಸ್ತೀನಿ. ಇವತ್ತು ಫುಲ್ ಚಟ್ನಿ ಆಗೋಗಿದ್ದೀನಿ, ನೆಂದೋದೆ ಮಳೆಯಲ್ಲಿ. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬರ್ತೈತೆ, ಎಲ್ಲ ಒಡ್ಕೊಂಡು ಪೀಸ್ ಪೀಸ್. ಯಾವ್ದಾದ್ರು ವಾಹನದ ಮೇಲೆ ಬಿದ್ದಿದ್ರೆ ಕತೆ ಕೆಟ್ಟೋಗ್ತಿತ್ತು. ಸದ್ಯ ಯಾವ ವಾಹನನೂ ಬಂದಿಲ್ಲ. ನೋಡ್ರಪ್ಪ, ಇಷ್ಟು ದೊಡ್ಡ ಮಟ್ಟದ ಮರ ನೋಡಿ, ವಾಹನಗಳು ವಿರುದ್ಧ ದಿಕ್ಕಿನಲ್ಲಿ ಚಲಿಸಬೇಕಾಗತ್ತೆ. ಸೊ ಏನು ಈ ಒಂದು ಸೈಡಲ್ಲಿರ್ತಕ್ಕಂಥ ಮರ ಮಳೆ ಯಥೇಚ್ಛವಾಗಿ ಆಗಮಿಸಿರೋದ್ರಿಂದ ಕಳ್ಕೊಂಡು ಬಿದ್ದೋಗಿದೆ. ರಸ್ತೆ ಸಂಚಾರಕ್ಕೆ ತುಂಬ ಹೋಗಿ ಹೋಗಿ ನೀವು. ಅಡಚಣೆ ಆಗಿದೆ. ರಸ್ತೆ ಸಂಚಾರಕ್ಕೆ ತುಂಬ ಅಡಚಣೆ ಆಗಿದೆ. ಸೊ ಇದೆಲ್ಲ ಸೈಡೆಲ್ಲ ಯಾರ ಪುಣ್ಯಾತ್ಮರು ಅವರೇ ಮುರಿದು ಬಿಸಾಕಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಅವರೇ ಮುರಿದು ಬಿಸಾಕಿದ್ದಾರೆ. ಸೊ ಸ್ವಲ್ಪ ಸೈಡ್ಗೆ ಎಳೆದು ಮುರಿದಾಕಿದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಕಿರಿದಾದ ರಸ್ತೆ, ಸೊ ಅಲ್ಲಲ್ಲೇ ಬಿದಿರು ಅಡ್ಡಲಾಗಿದೆ. ಆದ್ದರಿಂದ ಜೋಪಾನ ಕಣ್ರಪ್ಪ. ನಿಮ್ಮ ಮುಂಜಾಗ್ರತೆಯ ಕ್ರಮವಾಗಿ ನಿಮ್ಮ ಹುಷಾರಲ್ಲಿ ನೀವು ಬನ್ನಿ. ಸೊ ನಾವು ಪ್ರಸಾರ ಮಾಡ್ತಕ್ಕಂಥ ವಿಡಿಯೋಗಳನ್ನೆಲ್ಲ ನೋಡಿ ನಮ್ಮ ಚಾಲಕರು, ನಮ್ಮ ಕಂಡಕ್ಟರ್ಗಳು, ಡ್ರೈವರ್ಗಳು ಎಲ್ಲರೂ ನಮ್ಗೆ ಉತ್ತಮವಾದ ಬೆಂಬಲ ನೀಡ್ತಾವ್ರೆ ಕಣ್ರಪ್ಪ. ಎಲ್ಲ ಗುರ್ಸ್ತಾರೆ, ಅಣ್ಣ ಒಳ್ಳೆ ಕೆಲಸ ಮಾಡ್ತೀಯ ಅಣ್ಣ, ಅಣ್ಣ ಒಳ್ಳೆ ವಿಡಿಯೋ ಹಾಕ್ತೀಯ ಅಂತಾರೆ. ನಾನು ಬಹಳ ಒಂದು ವಾಹನ ಸವಾರರಿಗೆ, ಚಾಲಕರಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ವಿಡಿಯೋಗಳು ಪ್ರಸಾರ ಮಾಡ್ತಿದ್ದೀನಿ. ಸೊ ಇದನ್ನು ದಯವಿಟ್ಟು ಸಂಬಂಧಪಟ್ಟವರು ಗಮನಿಸಿ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಗೆ ಒಂದು ಉತ್ತಮವಾದ ರಸ್ತೆಯ ವ್ಯವಸ್ಥೆ ಕೊಡಿ, ರಸ್ತೆ ಅಗಲೀಕರಣ ಮಾಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ.